ಅದು ಕೋಲಾರದಲ್ಲಿ ಒಂದು ಚಳಿ ತುಂಬಿದ ದಿನವಾಗಿತ್ತು. ನಗರದ ಸಣ್ಣ ಫ್ಲಾಟ್ನಲ್ಲಿ ಕುಳಿತು ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದಳು ಫಾತಿಮಾ. ಅವಳ ಕಣ್ಣುಗಳು ದೂರದಲ್ಲಿದ್ದವು. ಗಾಳಿಯಲ್ಲಿ ಮಳೆಯ ವಾಸನೆ ಇತ್ತು, ಜೊತೆಗೆ ಮಂಜಿನ ತಂಪು. ಆದರೆ ಫಾತಿಮಾಗೆ ಇದೆಲ್ಲ ಮುಖ್ಯವಾಗಿರಲಿಲ್ಲ. ಆ ಗಾಳಿಯಲ್ಲಿ ಅವಳು ಒಂದು ಹೊಸ ನಿರೀಕ್ಷೆಯ ಜೀವನವನ್ನು ವಾಸನೆ ಮಾಡಿದಳು. ಅವಳು ವರ್ಷಗಳಿಂದ ಕಾಯುತ್ತಿದ್ದ ಒಂದು ಜೀವನ. ಗರ್ಭಿಣಿಯಾದ ಹೊಟ್ಟೆಯ ಮೇಲೆ ಕೈ ಇಟ್ಟು ಅವಳು ನಿಧಾನವಾಗಿ ಕಣ್ಣು ಮುಚ್ಚಿದಳು. ನೋವು ಮತ್ತು ನಿರೀಕ್ಷೆಯ ಒಂದು ದೊಡ್ಡ ಪ್ರಯಾಣ ಅವಳ ಮನಸ್ಸಿನಲ್ಲಿ ಮಿನುಗಿಹೋಯಿತು. ತಾಯಿಯಾಗಲು ತುಂಬಾ ಹಾತೊರೆಯುತ್ತಿದ್ದಳು ಅವಳು. ಆದರೆ ಗಂಡ ಇಮ್ರಾನ್ ಜೊತೆ ಹತ್ತು ವರ್ಷಗಳಿಂದ ಅವಳಿಗೆ ಆ ಕನಸನ್ನು ಪೂರ್ಣಗೊಳಿಸಲು ಸಾಧ್ಯವಾಗಿರಲಿಲ್ಲ. ವೈದ್ಯರನ್ನು, ಆಸ್ಪತ್ರೆಗಳನ್ನು ಬಹಳ ನೋಡಿದ ನಂತರ ನಿರಾಶೆಗೊಂಡ ಒಂದು ಕ್ಷಣದಲ್ಲಿ ಅಲ್ಲಾಹನ ಕರುಣೆಯಂತೆ ಒಂದು ನಿರೀಕ್ಷೆ ಅವಳಲ್ಲಿ ಮೊಳಕೆಯೊಡೆಯಿತು. ಆ ಸಮಯದಲ್ಲಿ ಇಮ್ರಾನ್ ಅವಳ ಪಕ್ಕದಲ್ಲಿ ಕುಳಿತು ಬಿಸಿ ಚಹಾ ಕುಡಿಯುತ್ತಿದ್ದ. ತುಂಬಿದ ಹೆಮ್ಮೆಯಿಂದ ಅವನು ಅವಳ ಬಳಲಿದ ಮುಖವನ್ನು ನೋಡಿದ. ನಗುತ್ತಾ ಅವನು ಹೇಳಿದ, ನಿನಗೆ ಗೊತ್ತಾ, ಕೆಲವೇ ದಿನಗಳಲ್ಲಿ ನಮ್ಮ ಮಗ ನಮ್ಮ ಕೈಗಳಲ್ಲಿ ಇರುತ್ತಾನೆ. ಅವನ ನಗುವನ್ನು ನಾವು ಮೊದಲ ಬಾರಿಗೆ ಕೇಳುತ್ತೇವೆ. ಫಾತಿಮಾ ನಕ್ಕಾಗ ಅವಳ ಕಣ್ಣುಗಳು ತುಂಬಿದವು. ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ಈ ಕನಸು ಇಷ್ಟು ಬೇಗ ನನಸಾಗುತ್ತದೆ ಎಂದು ನಾನು ಭಾವಿಸಿರಲಿಲ್ಲ. ನನ್ನ ಮಗನ ಪ್ರೀತಿಯನ್ನು ತಿಳಿಯದೆ ನಾನು ಸಾಯಬಹುದು ಎಂದು ಹೆದರಿದ್ದೆ. ಆದರೆ ಅಲ್ಲಾಹ್ ನನ್ನನ್ನು ಕೈಬಿಡಲಿಲ್ಲ. ಇಮ್ರಾನ್ ಅವಳ ಹೊಟ್ಟೆಯ ಮೇಲೆ ಕೈ ಇಟ್ಟು ಹೇಳಿದ, ಈ ಮಗ ಕೇವಲ ಒಂದು ಮಗುವಲ್ಲ, ನಾವು ಅನುಭವಿಸಿದ ಎಲ್ಲಾ ನೋವುಗಳ ವಿಜಯ ಅವನು. ನಾನು ನಿನಗೊಂದು ಮಾತು ಕೊಡುತ್ತೇನೆ, ಅವನು ಕರ್ನಾಟಕದಲ್ಲಿ ಅತ್ಯಂತ ಸಂತೋಷದ ಮಗುವಾಗಿರುತ್ತಾನೆ. ಇಮ್ರಾನ್ ಮಾತುಗಳನ್ನು ಕೇಳಿ ಅವಳು ನಿಧಾನವಾಗಿ ನಕ್ಕಳು. ಆದರೆ ಸಂತೋಷದ ಜೊತೆಗೆ ಅವಳಿಗೆ ಒಂದು ಸಣ್ಣ ಭಯವೂ ಇತ್ತು. ಅದು ಏಕೆ ಎಂದು ಅವಳಿಗೆ ಗೊತ್ತಿರಲಿಲ್ಲ. ಬಹುಶಃ ಒಂದು ಅಪಾಯ ಬರುವ ಮೊದಲು ಒಂದು ತಾಯಿಗೆ ಅನಿಸುವ ವಿಷಯಗಳಾಗಿರಬಹುದು. ಆ ರಾತ್ರಿ ಅವಳು ತನ್ನ ಕೋಣೆಯಲ್ಲಿ ಮಗುವಿಗಾಗಿ ಖರೀದಿಸಿದ ಬಟ್ಟೆಗಳನ್ನು ಜೋಡಿಸಿ ಇಟ್ಟಳು. ಒಂದು ಸಣ್ಣ ನೀಲಿ ಬಟ್ಟೆಯನ್ನು ಕೈಗೆತ್ತಿಕೊಂಡಳು. ನನ್ನ ಮಗನೇ, ವರ್ಷಗಟ್ಟಲೆ ನಾನು ನಿನಗಾಗಿ ಕಾದಿದ್ದೇನೆ. ನಿನಗಾಗಿ ನಾನು ಜಗತ್ತಿನ ಜೊತೆ ಹೋರಾಡಿದೆ. ನನ್ನ ಹೃದಯದಿಂದ ದೂರ ಹೋಗದೆ ನೀನು ಬರಬೇಕು. ನನಗೆ ನಿನ್ನನ್ನು ಜೀವಂತವಾಗಿ ನೋಡಬೇಕು. ನಿನ್ನ ನಗುವಿನಿಂದ ಈ ಮನೆ ತುಂಬುವುದನ್ನು ನನಗೆ ಕೇಳಬೇಕು. ಅದೇ ಸಮಯದಲ್ಲಿ ಹೊರಗೆ ಇಮ್ರಾನ್ ಮನೆಯ ಬಾಲ್ಕನಿಯಲ್ಲಿ ನಿಂತಿದ್ದ. ಕೋಲಾರದ ಆಕಾಶವನ್ನು ನೋಡಿ ಅವನು ಅಲ್ಲಾಹನಿಗೆ ಪ್ರಾರ್ಥಿಸಿದ, ಅಲ್ಲಾಹ್, ಈ ರಾತ್ರಿ ಎಲ್ಲ ಒಳ್ಳೆಯದಕ್ಕೂ ಶುರುವಾಗಲಿ. ನನ್ನ ಪತ್ನಿಯನ್ನೂ ಮತ್ತು ಮಗುವನ್ನು ನೀನು ಕಾಪಾಡು. ಬಹಳ ಕಾಲದಿಂದ ನಾವು ಕಾಯುತ್ತಿದ್ದ ಈ ಸಂತೋಷ ನಮ್ಮಿಂದ ದೂರ ಮಾಡಬೇಡ. ಆ ರಾತ್ರಿ ಶಾಂತವಾಗಿತ್ತು. ಆದರೆ ಆ ತಾಯಿಯ ಹೃದಯ ತುಂಬಾ ವೇಗವಾಗಿ ಬಡಿತ ಇತ್ತು. ಏನೋ ಒಂದು ಅವರನ್ನು ಹುಡುಕಿಕೊಂಡು ಬರುತ್ತಿದೆ ಎಂದು ಅವಳಿಗೆ ಅನಿಸಿತು. ಆಸ್ಪತ್ರೆಯಲ್ಲಿ ಅವಳಿಗಾಗಿ ಕಾಯುತ್ತಿರುವುದು ಕನಸುಗಳನ್ನು ಮುರಿಯುವ ಒಂದು ಭಯಂಕರ ಸತ್ಯ ಎಂದು ಅವಳು ಅರಿತಿರಲಿಲ್ಲ. ಅದು ಅವಳ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸುವ ಒಂದು ಕಥೆಯ ಆರಂಭವಾಗಿತ್ತು.
ಬೆಳಿಗ್ಗೆ ಬೆಳಕು ಬಂದಾಗ ಹೊಟ್ಟೆಯಲ್ಲಿ ಸಮುದ್ರದ ಅಲೆಗಳಂತೆ ಒಂದು ನೋವು ಅವಳಿಗೆ ಅನುಭವವಾಯಿತು. ಅವಳು ಗಟ್ಟಿಯಾಗಿ ಅಳಲು ಶುರುಮಾಡಿದಳು. ಮಲಗಿದ್ದ ಇಮ್ರಾನನ್ನು ಎಬ್ಬಿಸಲು ಅವಳಿಗೆ ಅನಿಸಲಿಲ್ಲ. ಆದರೆ ಒಬ್ಬ ತಂದೆಯ ಹೃದಯ ಅದಕ್ಕೆ ಸಹಿಸಲಿಲ್ಲ. ಇಮ್ರಾನ್ ವೇಗವಾಗಿ ಎದ್ದು ಕೇಳಿದ, ಫಾತಿಮಾ, ನೋವು ಶುರುವಾಯಿತಾ? ಅವಳು ಕಷ್ಟಪಟ್ಟು ತಲೆ ಅಲ್ಲಾಡಿಸಿದಳು. ಹೌದು, ಸಮಯ ಬಂದಂತೆ ಕಾಣುತ್ತದೆ. ಇಮ್ರಾನ್ ವೇಗವಾಗಿ ಎದ್ದು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ. ಬಹಳ ವರ್ಷಗಳಿಂದ ಕಾಯುತ್ತಿದ್ದ ಈ ಕ್ಷಣ ಕೊನೆಗೆ ಬಂದೇ ಬಿಟ್ಟಿತು. ಅವರು ಕೋಲಾರದ ಒಂದು ದೊಡ್ಡ ಆಸ್ಪತ್ರೆಗೆ ತಲುಪಿದರು. ನರ್ಸ್ಗಳು ಅವಳನ್ನು ಒಂದು ವೀಲ್ಚೇರ್ನಲ್ಲಿ ಕೂರಿಸಿ ಪ್ರಸವ ವಾರ್ಡ್ಗೆ ಕರೆದುಕೊಂಡು ಹೋದರು. ವೈದ್ಯರು ಪ್ರಸವಕ್ಕೆ ಸಿದ್ಧತೆ ಮಾಡಲು ಹೇಳಿದರು. ನೋವಿನಿಂದ ಅವಳು ಅಳಲು ಶುರುಮಾಡಿದಳು. ಆದರೆ ಅವಳ ಮನಸ್ಸಿನಲ್ಲಿ ಮಗುವಿನ ಮುಖ ಮಾತ್ರ ಇತ್ತು. ಬಹಳ ಸಮಯದ ಕಷ್ಟದ ನಂತರ ಪ್ರಸವ ವಾರ್ಡ್ನಲ್ಲಿ ಒಂದು ನಿಶ್ಶಬ್ದತೆ ತುಂಬಿತು. ಮಗುವಿನ ಅಳು ಕೇಳಿಸಲಿಲ್ಲ. ವೈದ್ಯರು ನಿರಾಶೆಯಿಂದ ತಾಯಿಯ ಮುಖವನ್ನು ನೋಡಿದರು. ನಂತರ ವೈದ್ಯರು ನರ್ಸ್ಗೆ ದುಃಖದಿಂದ ತಲೆ ಅಲ್ಲಾಡಿಸಿದರು. ಆ ಕ್ಷಣ ತಾಯಿಯ ಹೃದಯ ನೋವಿನಿಂದ ತುಂಬಿತು. ವೈದ್ಯರು ಹೇಳಿದರು, ನಮಗೆ ಕ್ಷಮಿಸಿ. ಮಗುವಿಗೆ ಉಸಿರಾಡಲು ಸಾಧ್ಯವಾಗಲಿಲ್ಲ. ಈ ಮಾತುಗಳು ಅವಳ ಹೃದಯದ ಮೂಲಕ ಒಂದು ಚಾಕು ಹಾದು ಹೋಗುತ್ತಿರುವಂತೆ ಇತ್ತು. ಅವಳು ಅಳುತ್ತಾ ಮಗುವನ್ನು ಮುಟ್ಟಲು ಕೈಗಳನ್ನು ಚಾಚಿದಳು. ಆದರೆ ವೈದ್ಯರು ಅದಕ್ಕೆ ಒಪ್ಪಲಿಲ್ಲ. ಹೊರಗೆ ಇಮ್ರಾನ್ ಅವಳ ಅಳುವನ್ನು ಕೇಳಿದ. ಅವನು ಕೋಣೆಯ ಬಾಗಿಲನ್ನು ಬಡಿದು, ಏನಾಗುತ್ತಿದೆ? ನನಗೆ ನನ್ನ ಮಗುವನ್ನು ನೋಡಬೇಕು. ಆದರೆ ಯಾರೂ ಬಾಗಿಲು ತೆರೆಯಲಿಲ್ಲ. ಕೋಣೆಯ ಒಳಗೆ ತನ್ನ ಜೀವನದ ಗುರಿಯನ್ನು ಕಳೆದುಕೊಂಡ ನೋವಿನಲ್ಲಿ ಅವಳು ದುಃಖಿಸಿದಳು. ಕೋಣೆಯಲ್ಲಿನ ಶಬ್ದಗಳು ಮತ್ತು ಔಷಧಿಗಳ ವಾಸನೆ ಅವಳಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ವೈದ್ಯರು ಕೊನೆಯದಾಗಿ ಹೇಳಿದ ಆ ಮಾತು ಅವಳ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು, ಮಗುವಿಗೆ ಉಸಿರಾಡಲು ಸಾಧ್ಯವಾಗಲಿಲ್ಲ, ಮಗು ಸತ್ತುಹೋಯಿತು. ನಡುಗುತ್ತಿರುವ ಕೈಗಳನ್ನು ಹೊಟ್ಟೆಯ ಮೇಲೆ ಇಟ್ಟು ಅವಳು ಅಳಲು ಶುರುಮಾಡಿದಳು. ಇಲ್ಲ, ಹಾಗೆ ಹೇಳಬೇಡಿ. ನಾನು ಅವನ ಹೃದಯ ಬಡಿತವನ್ನು ನಿನ್ನೆ ಕೇಳಿದ್ದೆ. ಅವನು ನನ್ನ ಹೊಟ್ಟೆಯಲ್ಲಿ ಚಲಿಸುತ್ತಿದ್ದ. ಅವನು ಹೇಗೆ ಸತ್ತನು? ನನಗೆ ಅವನನ್ನು ನೋಡಲು ಕೂಡ ಸಾಧ್ಯವಾಗಲಿಲ್ಲ, ಅವಳು ಅಳುತ್ತಾ ಹೇಳಿದಳು. ನರ್ಸ್ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಆದರೆ ಅವಳು ನರ್ಸನ್ನು ತಳ್ಳಿ, ನನಗೆ ನನ್ನ ಮಗುವನ್ನು ನೋಡಬೇಕು. ನನಗೆ ಅವನನ್ನು ಮುಟ್ಟಬೇಕು. ಅವನನ್ನು ನನ್ನಿಂದ ದೂರ ಮಾಡಬೇಡಿ. ಕೋಣೆಯ ಹೊರಗೆ ಇಮ್ರಾನ್ ಹುಚ್ಚನಂತೆ ಬಾಗಿಲನ್ನು ಬಡಿಯುತ್ತಿದ್ದ. ಕೊನೆಗೆ ವೈದ್ಯರು ಕೋಣೆಯಿಂದ ಹೊರಗೆ ಬಂದರು. ದುಃಖದಿಂದ ಇಮ್ರಾನನ್ನು ನೋಡಿ ಹೇಳಿದರು, ನಾವು ನಮ್ಮ ಕೈಲಾದಷ್ಟು ಪ್ರಯತ್ನಿಸಿದೆವು. ಆದರೆ ಮಗುವಿಗೆ ಉಸಿರಾಡಲು ಸಾಧ್ಯವಾಗಲಿಲ್ಲ. ನಾವು ರಕ್ಷಿಸಲು ಪ್ರಯತ್ನಿಸಿದೆವು, ಆದರೆ ಮಗು ಉಳಿಯಲಿಲ್ಲ. ಇಮ್ರಾನ್ ಹೆಪ್ಪುಗಟ್ಟಿ ಹೋದನು. ನಡುಗುತ್ತಿರುವ ಧ್ವನಿಯಲ್ಲಿ ಅವನು ಅಳಲು ಶುರುಮಾಡಿದನು, ಇದು ಸಾಧ್ಯವೇ ಇಲ್ಲ. ವರ್ಷಗಟ್ಟಲೆ ನಾವು ಕಾಯುತ್ತಿದ್ದ ನಮ್ಮ ಮಗು ಹೇಗೆ ಸತ್ತುಹೋಯಿತು? ವೈದ್ಯರು ಅವನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಆದರೆ ಇಮ್ರಾನ್ ವೈದ್ಯರನ್ನು ತಳ್ಳಿ ಕೋಣೆಯೊಳಗೆ ನುಗ್ಗಿದನು. ಕೋಣೆಯೊಳಗೆ ನೋವಿನಿಂದ ಬಳಲಿದ್ದ ತನ್ನ ಪತ್ನಿಯನ್ನು ಅವನು ನೋಡಿದ. ಅವನು ಅವಳ ಬಳಿ ಹೋಗಿ ಅವಳನ್ನು ಸಮಾಧಾನಪಡಿಸಿದ.
ಅವಳು ನಿರಾಶೆಯಲ್ಲಿ ತಲೆ ಅಲ್ಲಾಡಿಸಿದಳು. ನನಗೆ ಏನೂ ಬೇಡ. ನನಗೆ ನನ್ನ ಮಗು ಮಾತ್ರ ಬೇಕು. ಸತ್ತು ಹೋದರೂ ನನಗೆ ಅವನನ್ನು ಅಪ್ಪಿಕೊಳ್ಳಬೇಕು. ವೈದ್ಯರು ಹೇಳಿದರು, ಅವನನ್ನು ಕೊನೆಯದಾಗಿ ನೋಡಲು ನಾವು ಕರೆತರುತ್ತೇವೆ. ಇಮ್ರಾನ್ ದೃಢವಾದ ಧ್ವನಿಯಲ್ಲಿ ಹೇಳಿದ, ಅವನನ್ನು ಬೇಗ ಕರೆತನ್ನಿ, ಅವನು ನಮ್ಮನ್ನು ಬಿಟ್ಟು ಹೋಗಿಲ್ಲ. ಕೆಲವು ನಿಮಿಷಗಳ ನಂತರ ಒಂದು ನರ್ಸ್ ಮಗುವನ್ನು ಬಿಳಿ ಬಟ್ಟೆಯಲ್ಲಿ ಸುತ್ತಿ ಕರೆತಂದರು. ಮಗುವಿನ ಶರೀರ ಚಲನರಹಿತವಾಗಿ ನಿರ್ಜೀವವಾಗಿ ಮಲಗಿತ್ತು. ನರ್ಸ್ ಮಗುವನ್ನು ತಾಯಿಯ ಕೈಗಳಲ್ಲಿ ಇಟ್ಟರು. ಅವಳು ಮಗುವನ್ನು ಬಲವಾಗಿ ಅಪ್ಪಿಗಟ್ಟಿಯಾಗಿ ಅಳಲು ಶುರುಮಾಡಿದಳು. ಆ ಅಳು ಇಡೀ ಆಸ್ಪತ್ರೆಯಲ್ಲಿ ಪ್ರತಿಧ್ವನಿಸಿತು. ಇಮ್ರಾನ್ ಮಗುವಿನ ತಲೆಯನ್ನು ಸವರಿದ. ನನ್ನ ಮಗನೇ, ನೀನು ಈ ಜಗತ್ತಿಗೆ ಬಂದೆ, ಆದರೆ ನಮ್ಮನ್ನು ಏನೂ ಕೇಳಿಸದೆ ಹೋಗಿಬಿಟ್ಟೆ. ಆದರೆ ನಮಗೆ ನೀನು ಹುಟ್ಟುವ ಮೊದಲೇ ನಿನ್ನನ್ನು ತುಂಬಾ ಇಷ್ಟಪಟ್ಟಿದ್ದೆವು. ಆ ಕ್ಷಣದಲ್ಲಿ ಯಾರೂ ಯೋಚಿಸಿರಲಿಲ್ಲ ಇದು ಕಥೆಯ ಅಂತ್ಯವಲ್ಲ, ಆರಂಭ ಎಂದು. ನಾಲ್ಕು ಗಂಟೆಗಳ ನಂತರ ಈ ಮಗು ಮಾಡುವ ಕೆಲಸ ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ವೈದ್ಯಕೀಯ ಪ್ರಕ್ರಿಯೆಗಳಿಗಾಗಿ ಮಗುವಿನ ಶರೀರವನ್ನು ಹಸ್ತಾಂತರಿಸಲು ವೈದ್ಯರು ತಾಯಿಗೆ ಕೇಳಿದರು. ಆದರೆ ತಾಯಿ ಮಗುವನ್ನು ತನ್ನ ಕೈಗಳಿಂದ ದೂರ ಮಾಡಲು ಸಿದ್ಧವಿರಲಿಲ್ಲ. ಇಲ್ಲ, ನಾನು ಅವನನ್ನು ನನ್ನ ಕೈಗಳಿಂದ ಬಿಟ್ಟುಕೊಡುವುದಿಲ್ಲ. ಒಂದು ಕ್ಷಣವೂ ನಿಜವಾದ ತಾಯಿಯ ಪ್ರೀತಿ ಅವನಿಗೆ ಸಿಗದೆ ಅವನನ್ನು ಸಮಾಧಿ ಮಾಡಲು ನಾನು ಬಿಡುವುದಿಲ್ಲ. ವೈದ್ಯರು ಪ್ರೀತಿಯಿಂದ ಅವಳಿಗೆ ಅರ್ಥಮಾಡಿಸಲು ಪ್ರಯತ್ನಿಸಿದರು. ಮೇಡಂ, ನಿಮ್ಮ ನೋವು ನಮಗೆ ಅರ್ಥವಾಗುತ್ತದೆ, ಆದರೆ ಮಗು ಸತ್ತು ಹೋಗಿದೆ. ಅವನನ್ನು ಹೊರಗೆ ಇಡಲು ಸಾಧ್ಯವಿಲ್ಲ. ತಾಯಿ ವೈದ್ಯರ ಕೈಗಳನ್ನು ಹಿಡಿದು, ದಯವಿಟ್ಟು ನನ್ನನ್ನು ಅವನನ್ನು ಅಪ್ಪಿಕೊಳ್ಳಲು ಬಿಡಿ. ನನ್ನ ಪ್ರೀತಿ ಅವನಿಗೆ ಅನುಭವವಾಗಲಿ, ನಾಲ್ಕು ಗಂಟೆ ಮಾತ್ರ. ವೈದ್ಯರು ಒಂದು ಕ್ಷಣ ಮೌನವಾಗಿ ನಿಂತು ನರ್ಸ್ ಮತ್ತು ಅಳುತ್ತಿದ್ದ ಇಮ್ರಾನ್ ಅನ್ನು ನೋಡಿದರು. ನಂತರ ಅವರು ಹೇಳಿದರು, ಸರಿಯಾದರೆ ನೀವು ಈ ಕೋಣೆಯಲ್ಲಿಯೇ ಇರಬೇಕು, ನಾವು ನಿಮ್ಮನ್ನು ಹೊರಗಿನಿಂದ ನೋಡುತ್ತಿರುತ್ತೇವೆ. ಅವಳು ಮಗುವನ್ನು ಎದೆಗೆ ಅಪ್ಪಿ ಅವನ ಕೆನ್ನೆಗೆ ಮುತ್ತಿಟ್ಟಳು. ಅವಳು ಅವನಿಗೆ ಪ್ರೀತಿಯಿಂದ ಪಿಸುಗುಟ್ಟಿದಳು, ನಾನು ನಿನ್ನ ತಾಯಿ. ನನ್ನನ್ನು ಕೇಳು. ನಾನು ನಿನಗಾಗಿ ಬಹಳ ವರ್ಷ ಕಾದಿದ್ದೇನೆ. ನೀನು ಈಗ ನನ್ನನ್ನು ಬಿಟ್ಟು ಹೋಗಬೇಡ. ಇಮ್ರಾನ್ ಅವಳ ಪಕ್ಕದಲ್ಲಿ ಕುಳಿತು ಅವಳ ಕಣ್ಣೀರು ಒರೆಸಿದನು. ನಿಮಿಷಗಳು ನಿಧಾನವಾಗಿ ಕಳೆದವು. ಪ್ರತಿ ಕ್ಷಣವೂ ತಾಯಿಯ ಹೃದಯ ನೋವಿನಿಂದ ತುಂಬಿತು. ಒಂದು ಗಂಟೆ ಕಳೆಯಿತು, ನಂತರ ಎರಡು ಗಂಟೆ, ನಂತರ ಮೂರು. ಮಗು ಚಲಿಸದೆ ಹಾಗೆಯೇ ಮಲಗಿತ್ತು. ನಾಲ್ಕು ಗಂಟೆಗಳ ನಂತರ ಸೂರ್ಯೋದಯಕ್ಕೆ ಸ್ವಲ್ಪ ಮೊದಲು ಯಾರೂ ನಿರೀಕ್ಷಿಸದ ಒಂದು ಘಟನೆ ನಡೆಯಿತು. ಅವಳು ತನ್ನ ಮುಖವನ್ನು ಮಗುವಿನ ತಲೆಯ ಮೇಲೆ ಇಟ್ಟು ಅಳುತ್ತಿರುವಾಗ ಅವಳ ಕೈಯ ಕೆಳಗೆ ಏನೋ ಚಲಿಸಿದಂತೆ ಅವಳಿಗೆ ಅನಿಸಿತು. ಅವಳು ಆಶ್ಚರ್ಯದಿಂದ ತಲೆ ಎತ್ತಿ ನೋಡಿದಳು. ಮಗುವಿನ ಬೆರಳುಗಳು ನಿಧಾನವಾಗಿ ಚಲಿಸಿದವು. ಒಂದು ಸಣ್ಣ ಅಳು ಹೊರಗೆ ಬಂತು. ಅದು ಜೀವನ ಮರಣದಿಂದ ಮರಳಿ ಬರುತ್ತಿರುವಂತೆ ಇತ್ತು. ಅವಳು ಜೋರಾಗಿ ಅಳಲು ಶುರು ಮಾಡಿದಳು. ಇಮ್ರಾನ್, ಇಮ್ರಾನ್, ಅವನು ಚಲಿಸುತ್ತಿದ್ದಾನೆ. ಅವನು ಜೀವಂತವಾಗಿದ್ದಾನೆ.
ವೈದ್ಯರು ಮತ್ತು ನರ್ಸ್ಗಳು ಕೋಣೆಯೊಳಗೆ ಓಡಿಬಂದರು. ಸತ್ತಿದೆ ಎಂದು ಹೇಳಿದ್ದ ಮಗು ತಾಯಿಯ ಕೈಗಳಲ್ಲಿ ಮತ್ತೆ ಉಸಿರಾಡಲು ಶುರುಮಾಡಿತು. ಕೋಣೆಯಲ್ಲಿ ಸಂತೋಷ ತುಂಬಿತು. ವೈದ್ಯರು ಉಸಿರಾಡಲು ಸಹಾಯ ಮಾಡುವ ಸಾಧನಗಳನ್ನು ಬಳಸಿ ಮಗುವನ್ನು ಪರೀಕ್ಷಿಸಿದರು. ಆ ದೃಶ್ಯ ಒಂದು ಪುನರ್ಜನ್ಮದಂತೆ ಇತ್ತು. ಸ್ವಲ್ಪ ಮೊದಲು ನೋವಿನಲ್ಲಿ ಮುಳುಗಿದ್ದ ತಾಯಿ ಈಗ ತನ್ನ ಮಗುವನ್ನು ಅಪ್ಪಿಕೊಳ್ಳುತ್ತಿದ್ದಾಳೆ. ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಾ, ಅವನು ನನ್ನ ಬಳಿ ಮರಳಿ ಬಂದನು ಅಲ್ಲಾ, ನೀನು ನನ್ನ ಪ್ರಾರ್ಥನೆ ಕೇಳಿದಿ. ನನ್ನ ಮಗು ನನ್ನ ಬಳಿ ಮರಳಿ ಬಂದನು. ವೈದ್ಯರು ಆಶ್ಚರ್ಯದಿಂದ ಹೇಳಿದರು, ಇದು ವೈಜ್ಞಾನಿಕವಾಗಿ ಅಸಾಧ್ಯ. ನಾಲ್ಕು ಗಂಟೆಗಳ ಹಿಂದೆ ನಾವು ಎಲ್ಲ ವೈದ್ಯಕೀಯ ಸಾಧನಗಳನ್ನು ತೆಗೆದುಹಾಕಿದ್ದೆವು. ಆದರೆ ನೋಡಿ, ಅವನು ಉಸಿರಾಡುತ್ತಿದ್ದಾನೆ. ನರ್ಸ್ ಮಗುವಿನ ಎದೆಯ ಮೇಲೆ ಸ್ಟೆಥೋಸ್ಕೋಪ್ ಇಟ್ಟಳು. ಅವಳು ಆಶ್ಚರ್ಯಗೊಂಡಳು. ಹೃದಯ ಬಡಿತ ಕಡಿಮೆಯಾಗಿದೆ, ಆದರೆ ಅದು ಇದೆ. ಅವನು ಜೀವಂತವಾಗಿದ್ದಾನೆ. ವೈದ್ಯರು ತಾಯಿಗೆ ಮಗುವನ್ನು ಮೇಜಿನ ಮೇಲೆ ಇಡಲು ಹೇಳಿದರು. ಆದರೆ ಅವಳು ಮಗುವನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಇಲ್ಲ, ನಾನು ಅವನನ್ನು ಒಂದು ಕ್ಷಣವೂ ಬಿಟ್ಟುಕೊಡುವುದಿಲ್ಲ. ನನ್ನ ಪ್ರೀತಿ ಅವನಿಗೆ ಅನುಭವವಾಗಿದ್ದರಿಂದ ಅವನು ಮರಳಿ ಬಂದನು. ಅವನನ್ನು ನನ್ನಿಂದ ದೂರ ಮಾಡಬೇಡಿ. ಇಮ್ರಾನ್ ನಿಧಾನವಾಗಿ ಅವಳ ಭುಜದ ಮೇಲೆ ಕೈಯಿಟ್ಟ. ಪ್ರೀತಿಯವಳೇ, ವೈದ್ಯರು ಅವನಿಗೆ ಸಹಾಯ ಮಾಡಲು ಬಿಡು. ನಾವು ಅವನ ಜೊತೆ ಇರುತ್ತೇವೆ. ಆದರೆ ಅವನು ಬದುಕಲು ಒಂದು ಅವಕಾಶ ನೀಡಬೇಕು. ಅವಳು ಒಂದು ಕ್ಷಣ ಹಿಂಜರಿದಳು. ನಂತರ ಮಗುವಿನ ಹಣೆಗೆ ಮುತ್ತಿಟ್ಟು ಅವನನ್ನು ವೈದ್ಯರಿಗೆ ಹಸ್ತಾಂತರಿಸಿದಳು. ವೈದ್ಯರು ಅವನನ್ನು ಎನ್ಐಸಿಯುಗೆ ಸ್ಥಳಾಂತರಿಸಿದರು. ಕೆಲವು ನಿಮಿಷಗಳ ನಂತರ ವೈದ್ಯರು ನಗುತ್ತಾ ಹೊರಗೆ ಬಂದರು. ನನಗೆ ಗೊತ್ತಿಲ್ಲ ಈ ಘಟನೆಯನ್ನು ಹೇಗೆ ವಿವರಿಸಬೇಕು ಎಂದು, ಆದರೆ ನನಗೆ ಒಂದು ವಿಷಯ ಹೇಳಲು ಸಾಧ್ಯವಿದೆ. ನಿಮ್ಮ ಮಗು ಜೀವಂತವಾಗಿದೆ. ಈ ರೀತಿ ಹೃದಯ ಬಡಿತ ಮುಂದುವರೆದರೆ ಅವನು ಒಂದು ಸಾಮಾನ್ಯ ಜೀವನ ನಡೆಸುತ್ತಾನೆ. ಅವಳು ಇಮ್ರಾನನ್ನು ಅಪ್ಪಿ ಅಳಲು ಶುರು ಮಾಡಿದಳು. ಆಸ್ಪತ್ರೆಯಲ್ಲಿ ಎಲ್ಲರೂ ಆ ಅದ್ಭುತದ ಬಗ್ಗೆ ಮಾತನಾಡಿದರು. ಈ ತಾಯಿ ತನ್ನ ಪ್ರೀತಿಯಿಂದ ತನ್ನ ಮಗುವಿಗೆ ಜೀವ ನೀಡಿದಳು ಎಂದು ಅವರು ಹೇಳಿದರು. ಆದರೆ ನಿಜವಾದ ಹೋರಾಟ ಶುರುವಾಗುತ್ತಾ ಇತ್ತು. ಆಸ್ಪತ್ರೆಯಲ್ಲಿ ಆ ಅದ್ಭುತ ಸುದ್ದಿ ಬಹಳ ವೇಗವಾಗಿ ಹರಡಿತು. ಸಾಮಾಜಿಕ ಜಾಲತಾಣಗಳಲ್ಲಿ ಇದು ಬೆಂಕಿಯಂತೆ ಹರಡಿತು. ಕರ್ನಾಟಕದ ಆನ್ಲೈನ್ ಪತ್ರಿಕೆಗಳ ಶೀರ್ಷಿಕೆಗಳು ಹೀಗಿದ್ದವು: ನಾಲ್ಕು ಗಂಟೆಗಳ ನಂತರ ಸತ್ತ ಮಗುವಿಗೆ ತಾಯಿಯ ಪ್ರೀತಿ ಜೀವ ನೀಡಿತು. ಆಸ್ಪತ್ರೆಯ ಹೊರಗೆ ಜನರು ಮಗುವನ್ನು ನೋಡಲು ಕಾದಿದ್ದರು. ಕೆಲವರು ಅಳುತ್ತಾ ಹೂವುಗಳು ಮತ್ತು ಟಿಪ್ಪಣಿಗಳನ್ನು ತಂದರು. ಮರುದಿನ ಟೆಲಿವಿಷನ್ ಕ್ಯಾಮೆರಾಗಳು ಆಸ್ಪತ್ರೆಗೆ ಬಂದವು. ಒಬ್ಬ ವರದಿಗಾರ ಹೇಳಿದರು, ಕೋಲಾರದ ಈ ಆಸ್ಪತ್ರೆಯಲ್ಲಿ ಒಬ್ಬ ತಾಯಿ ತನ್ನ ಸತ್ತ ಮಗುವನ್ನು ನಾಲ್ಕು ಗಂಟೆಗಳ ಕಾಲ ಅಪ್ಪಿಕೊಂಡರು, ಕೊನೆಗೆ ಅವನು ಜೀವನಕ್ಕೆ ಮರಳಿ ಬಂದನು. ಆ ಸಮಯದಲ್ಲಿ ತಾಯಿ ಎನ್ಐಸಿಯುನ ಹೊರಗೆ ತನ್ನ ಮಗುವನ್ನು ನೋಡುತ್ತಾ ಕುಳಿತಿದ್ದಳು. ಅವಳು ಕ್ಯಾಮೆರಾಗಳನ್ನು ಅಥವಾ ವರದಿಗಾರರನ್ನು ಗಮನಿಸಲಿಲ್ಲ. ಅವಳ ಮನಸ್ಸಿನಲ್ಲಿ ಒಂದೇ ಒಂದು ಆಲೋಚನೆ ಇತ್ತು, ನನ್ನ ಮಗು ನನ್ನನ್ನು ಅಮ್ಮ ಎಂದು ಕರೆಯುತ್ತಾನಾ? ಒಬ್ಬ ವರದಿಗಾರ ಕೇಳಿದ, ನೀವು ಇದನ್ನು ಹೇಗೆ ಮಾಡಿದ್ದೀರಿ? ಹೇಗೆ ಒಂದು ಸತ್ತ ಮಗುವನ್ನು ಇಷ್ಟು ಸಮಯ ಅಪ್ಪಿಕೊಳ್ಳಲು ನಿಮಗೆ ಸಾಧ್ಯವಾಯಿತು? ಅವಳು ತಲೆ ಎತ್ತಿ ಬಿಕ್ಕುತ್ತಾ ಹೇಳಿದಳು, ನಾನು ಏನೂ ಮಾಡಿಲ್ಲ.
ನಾನು ಅವನನ್ನು ಪ್ರೀತಿಸುವುದನ್ನು ನಿಲ್ಲಿಸಲಿಲ್ಲ. ಅವನು ಚಲಿಸುತ್ತಿಲ್ಲದಿದ್ದರೂ ಅವನು ನನ್ನನ್ನು ಕೇಳುತ್ತಾನೆ ಎಂದು ನನಗೆ ಗೊತ್ತಿತ್ತು. ಒಂದು ತಾಯಿಯ ಹೃದಯವನ್ನು ಅಲ್ಲಾ ಮುರಿಯುವುದಿಲ್ಲ ಎಂದು ನನಗೆ ನಂಬಿಕೆ ಇತ್ತು. ವೈದ್ಯರು ಕೂಡ ಆಶ್ಚರ್ಯಗೊಂಡರು. ಇದು ಒಂದು ವೈದ್ಯಕೀಯ ಅದ್ಭುತವಲ್ಲ, ಇದು ಪ್ರೀತಿಯ ಶಕ್ತಿಯ ಸಾಕ್ಷಿ. ವಿಜ್ಞಾನ ಅವನು ಸತ್ತಿದ್ದಾನೆ ಎಂದು ಹೇಳುತ್ತದೆಯಾದರೆ ಅವನ ತಾಯಿಯ ಹೃದಯ ಅವನು ಜೀವಂತವಾಗಿದ್ದಾನೆ ಎಂದು ಹೇಳಿತು. ಕೊನೆಗೆ ಮಾತೃತ್ವ ಮರಣವನ್ನು ಸೋಲಿಸಿತು. ಆಸ್ಪತ್ರೆಗೆ ಪ್ರಪಂಚದ ಎಲ್ಲಾ ಭಾಗಗಳಿಂದ ಕರೆಗಳು ಬಂದವು. ಈ ಕಥೆ ಅದ್ಭುತಗಳಲ್ಲಿ ತಮಗೆ ಮತ್ತೆ ನಂಬಿಕೆ ನೀಡಿತು ಎಂದು ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದರು. ಆ ರಾತ್ರಿಯವಳು ತನ್ನ ಮಗುವನ್ನು ನೋಡುತ್ತಾ ಕುಳಿತಿದ್ದಾಗವಳು ಒಂದು ವಿಷಯ ಕಂಡಳು. ಅವನು ನಿಧಾನವಾಗಿ ತಲೆ ಚಲಿಸಿದ. ಅವನ ಕಣ್ಣುಗಳು ಮೊದಲ ಬಾರಿಗೆ ತೆರೆಯಲು ಪ್ರಯತ್ನಿಸುತ್ತಿರುವಂತೆ ಅನಿಸಿತು. ಅವಳು ಆಶ್ಚರ್ಯಗೊಂಡಳು, ಇಮ್ರಾನ್, ನೋಡಿ, ಅವನು ಕಣ್ಣು ತೆರೆಯಲು ಪ್ರಯತ್ನಿಸುತ್ತಿದ್ದಾನೆ. ಇಮ್ರಾನ್ ಆಶ್ಚರ್ಯಗೊಂಡನು. ವೈದ್ಯರು ಮತ್ತು ನರ್ಸ್ಗಳು ಓಡಿ ಬಂದರು. ನಂತರ ಆ ಕ್ಷಣ ಪತ್ರಿಕೆಗಳಲ್ಲಿ ಒಂದು ಚಿತ್ರವಾಗಿ ಮುದ್ರಿಸಲಾಯಿತು. ಅದರ ಶೀರ್ಷಿಕೆ ಹೀಗಿತ್ತು: ಮರಣದಿಂದ ಮರಳಿ ಬಂದ ಮಗು ಮೊದಲ ಬಾರಿಗೆ ತನ್ನ ತಾಯಿಯನ್ನು ನೋಡುತ್ತದೆ. ಮಗು ಕಣ್ಣು ತೆರೆಯಲು ಪ್ರಯತ್ನಿಸಿದ ನಂತರ ವೈದ್ಯರು ಆಪರೇಷನ್ ಥಿಯೇಟರ್ಗೆ ಒಟ್ಟಾಗಿ ಬಂದರು. ಮೇಜಿನ ಮೇಲೆ ಮಗುವಿನ ವೈದ್ಯಕೀಯ ವರದಿಗಳನ್ನು ಇಟ್ಟರು. ಹೃದಯ ಬಡಿತ ತೋರಿಸುವ ವೈದ್ಯಕೀಯ ಉಪಕರಣಗಳು ಕೂಡ ಅಲ್ಲಿ ಇದ್ದವು. ಸ್ನೇಹಿತರೇ, ಈ ಮಗು ಮರಣದಿಂದ ಮರಳಿ ಬಂದಿದೆ. ಆದರೆ ಅವನ ಹೃದಯ ಇನ್ನೂ ತುಂಬಾ ದುರ್ಬಲವಾಗಿದೆ. ನಾವು ಈಗಲೇ ಶ್ವಾಸಕೋಶ ಮತ್ತು ಹೃದಯವನ್ನು ಬೆಂಬಲಿಸಲು ಒಂದು ಆಪರೇಷನ್ ಮಾಡದಿದ್ದರೆ ನಾವು ಅವನನ್ನು ಶಾಶ್ವತವಾಗಿ ಕಳೆದುಕೊಳ್ಳುತ್ತೇವೆ. ಒಬ್ಬ ನರ್ಸ್ ನಡುಗುತ್ತಾ ಹೇಳಿದರು, ಡಾಕ್ಟರ್, ಇದು ಅಪಾಯಕಾರಿ ಆಪರೇಷನ್. ಮಗು ಇನ್ನೂ ತುಂಬಾ ದುರ್ಬಲವಾಗಿದೆ. ವೈದ್ಯರು ಅವಳನ್ನು ನೋಡಿ ಹೇಳಿದರು, ನನಗೆ ಗೊತ್ತಿದೆಯಾದರೆ ನಮಗೆ ಬೇರೆ ದಾರಿ ಇಲ್ಲ. ನಾವು ಪ್ರಯತ್ನಿಸಬೇಕು, ಅಥವಾ ನಮ್ಮ ಮುಂದೆ ನಡೆದ ಅದ್ಭುತವನ್ನು ನಾವು ಕಳೆದುಕೊಳ್ಳುತ್ತೇವೆ. ಹೊರಗೆ ತಾಯಿ ಮತ್ತು ತಂದೆ ಆತಂಕದಿಂದ ಕಾದಿದ್ದರು. ವೈದ್ಯರು ಕೋಣೆಯಿಂದ ಹೊರಬಂದು ತಾಯಿಯ ಪಕ್ಕದಲ್ಲಿ ಕುಳಿತುಕೊಂಡರು. ನೀವು ಒಂದು ಕಷ್ಟಕರ ನಿರ್ಧಾರ ತೆಗೆದುಕೊಳ್ಳಬೇಕು. ನಿಮ್ಮ ಮಗುವಿಗೆ ಹೃದಯ ಮತ್ತು ಶ್ವಾಸಕೋಶವನ್ನು ರಕ್ಷಿಸಲು ಒಂದು ಆಪರೇಷನ್ ಮಾಡಬೇಕು. ಆದರೆ ಅದು ತುಂಬಾ ಅಪಾಯಕಾರಿ. ತಾಯಿಯ ಕಣ್ಣುಗಳು ಭಯದಿಂದ ತುಂಬಿದವು. ಅವಳು ಕೇಳಿದಳು, ಅವನಿಗೆ ಮತ್ತೆ ಜೀವನ ಕಳೆದುಹೋಗುತ್ತದೆಯಾ? ವೈದ್ಯರು ಹೇಳಿದರು, ಹೌದು, ಆದರೆ ನಾವು ಏನೂ ಮಾಡದಿದ್ದರೆ ಅವನ ಜೀವನವನ್ನು ರಕ್ಷಿಸಲು ಸಾಧ್ಯವಿಲ್ಲ. ತಾಯಿ ತನ್ನ ಮುಖವನ್ನು ಕೈಗಳಲ್ಲಿ ಇಟ್ಟು ಅಳಲು ಶುರುಮಾಡಿದಳು. ತಂದೆ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದನು. ನಂತರ ಅವಳು ವೈದ್ಯರನ್ನು ನೋಡಿ ದೃಢವಾದ ಧ್ವನಿಯಲ್ಲಿ ಹೇಳಿದಳು, ನಾನು ಮರಣದಿಂದ ಅವನನ್ನು ಮರಳಿ ತಂದೆ. ಎರಡನೇ ಬಾರಿಯೂ ಅವನನ್ನು ನಾನು ಬಿಟ್ಟುಕೊಡುವುದಿಲ್ಲ. ಅಗತ್ಯವಿದ್ದರೆ ನನ್ನ ಜೀವನವನ್ನೇ ನಾನು ಅವನಿಗಾಗಿ ನೀಡುತ್ತೇನೆ. ವೈದ್ಯರು ಅವಳ ಧೈರ್ಯವನ್ನು ನೋಡಿ ಆಶ್ಚರ್ಯಪಟ್ಟರು. ಅವರು ಆಪರೇಷನ್ ಥಿಯೇಟರ್ಗೆ ಹೋದರು. ಪತ್ರಕರ್ತರು ಹೊರಗೆ ಆಪರೇಷನ್ ಬಗ್ಗೆ ವರದಿ ಮಾಡುತ್ತಿದ್ದರು. ಸಮಯ ತುಂಬಾ ನಿಧಾನವಾಗಿ ಕಳೆದಿತು. ಅವಳು ಆಪರೇಷನ್ ಥಿಯೇಟರ್ ಹೊರಗೆ ಒಂದು ಪುಸ್ತಕವನ್ನು ಹಿಡಿದು ಅಳುತ್ತಾ ಪ್ರಾರ್ಥಿಸುತ್ತಿದ್ದಳು. ತಂದೆ ಕೋಣೆಯ ಬಾಗಿಲನ್ನು ನೋಡಿ ಪ್ರಾರ್ಥಿಸುತ್ತಿದ್ದ.
ಕೊನೆಗೆ ಬಾಗಿಲು ತೆರೆಯಿತು. ವೈದ್ಯರು ಸುಸ್ತಾಗಿದ್ದರೂ ಅವರ ಕಣ್ಣುಗಳು ತುಂಬಿದ್ದವು. ಅವರು ತಾಯಿಯ ಬಳಿ ಬಂದು ಹೇಳಿದರು, ಅದ್ಭುತ ಪೂರ್ಣವಾಯಿತು. ಅವಳಿಗೆ ನಂಬಲು ಸಾಧ್ಯವಾಗಲಿಲ್ಲ. ವೈದ್ಯರು ನಗುತ್ತಾ ಮುಂದುವರೆಸಿದರು, ಆಪರೇಷನ್ ಯಶಸ್ವಿಯಾಗಿದೆ. ಅವನ ಹೃದಯ ಈಗ ಸಾಮಾನ್ಯವಾಗಿ ಬಡಿಯುತ್ತಿದೆ. ಶ್ವಾಸಕೋಶಗಳು ಸಾಮಾನ್ಯವಾಗಿ ಕೆಲಸ ಮಾಡುತ್ತಿವೆ. ಅವನು ಒಂದು ಸಣ್ಣ ಹೋರಾಟಗಾರ. ಅವಳು ಸಂತೋಷದಿಂದ ಜೋರಾಗಿ ಅಳಲು ಶುರು ಮಾಡಿದಳು. ನರ್ಸ್ಗಳು ಚಪ್ಪಾಳೆ ತಟ್ಟಿದರು. ಈ ಅದ್ಭುತ ಮುಂದುವರಿಯಿತು ಎಂದು ಪತ್ರಿಕೆಗಳು ವರದಿ ಮಾಡಿದವು. ಮರುದಿನ ಬೆಳಿಗ್ಗೆ ವೈದ್ಯರು ಅವಳನ್ನು ಎನ್ಐಸಿಯುಗೆ ಹೋಗಲು ಬಿಟ್ಟರು. ಅವಳ ಹೆಜ್ಜೆಗಳು ನಡುಗುತ್ತಿದ್ದವು. ಅವಳ ಹೃದಯ ತುಂಬಾ ವೇಗವಾಗಿ ಬಡಿಯುತ್ತಿತ್ತು. ಬಾಗಿಲು ನಿಧಾನವಾಗಿ ತೆರೆಯಿತು. ವೈದ್ಯಕೀಯ ಸಾಧನಗಳ ಶಬ್ದ ಅಲ್ಲಿ ತುಂಬಿತು. ಬಿಳಿ ಹಾಸಿಗೆಯಲ್ಲಿ ತನ್ನ ಮಗು ಶಾಂತವಾಗಿ ಮಲಗಿತ್ತು. ಉಸಿರಾಡಲು ಸಹಾಯ ಮಾಡುವ ಒಂದು ಸಣ್ಣ ಟ್ಯೂಬ್ ಅವನ ಶರೀರದಲ್ಲಿ ಇತ್ತು. ಅವಳಿಗೆ ಬಿಕ್ಕಳಿಕೆಯನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಅವಳು ಅವನ ಪಕ್ಕದಲ್ಲಿ ಕುಳಿತಳು. ನಿಧಾನವಾಗಿ ಕೈ ಇಟ್ಟು ಅವನ ಬೆರಳುಗಳನ್ನು ಹಿಡಿದಳು. ಆ ಕ್ಷಣ ಅವನ ಸಣ್ಣ ಕಣ್ಣುಗಳು ನಿಧಾನವಾಗಿ ತೆರೆದವು. ಅವನು ಅವಳ ಮುಖವನ್ನು ನೋಡಿದ. ಅವಳು ಅಳಲು ಶುರು ಮಾಡಿದಳು. ಅಲ್ಲಾಹನಿಗೆ ಧನ್ಯವಾದಗಳು. ನನ್ನ ಮಗನೇ, ನೀನು ನನ್ನ ಬಳಿ ಮರಳಿ ಬಂದೆ. ಅನಿರೀಕ್ಷಿತವಾಗಿ ಆ ಕೋಣೆಯಲ್ಲಿದ್ದ ಎಲ್ಲರನ್ನೂ ಅಳಿಸುವ ಒಂದು ದೃಶ್ಯ ನಡೆಯಿತು. ಅವನು ತನ್ನ ಕೈ ಎತ್ತಿ ಅವಳ ಕೆನ್ನೆಯ ಮೇಲೆ ಇಟ್ಟ. ಅವಳು ನೀಡಿದ ಪ್ರೀತಿಗೆ ಧನ್ಯವಾದ ಹೇಳಿದಂತೆ ನರ್ಸ್ಗಳು ಅತ್ತರು. ವೈದ್ಯರು ಹೇಳಿದರು, ಇದು ಒಂದು ವೈದ್ಯಕೀಯ ಅದ್ಭುತವಲ್ಲ, ಇದು ಮರಣವನ್ನು ಸೋಲಿಸುವ ಮಾತೃತ್ವದ ಶಕ್ತಿ. ಆ ಕ್ಷಣ ಒಬ್ಬ ನರ್ಸ್ ತೆಗೆದ ಚಿತ್ರ ಇಡೀ ಪ್ರಪಂಚದಲ್ಲಿ ಹರಡಿತು. ಸತ್ತ ಮಗುವನ್ನು ಅಪ್ಪಿಕೊಂಡ ತಾಯಿ, ಅವನ ಕೈ ಅವನ ತಾಯಿಯ ಮುಖವನ್ನು ಮುಟ್ಟುತ್ತಾ ಇತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಜನರು ಕಾಮೆಂಟ್ಗಳನ್ನು ಬರೆದರು, ನಮ್ಮ ಕಣ್ಣೀರು ನಿಲ್ಲಲಿಲ್ಲ, ಈ ಕಥೆ ನಿಜವಾದ ಪ್ರೀತಿಯ ಅರ್ಥವನ್ನು ತೋರಿಸಿಕೊಟ್ಟಿತು. ಅಂದಿನಿಂದ ಆ ಮಗು ಕರ್ನಾಟಕ ಮತ್ತು ಜಗತ್ತಿನಲ್ಲಿ ನಿರೀಕ್ಷೆಯ ಪ್ರತೀಕವಾಯಿತು. ಅವನ ತಾಯಿ ತನ್ನ ಮಗನಿಗೆ ಪ್ರೀತಿ ಮಾತ್ರ ನೀಡುತ್ತೇನೆ ಎಂದು ಸ್ವತಃ ಮಾತು ಕೊಟ್ಟಳು. ಆಪರೇಷನ್ ನಂತರ ದಿನಗಳು ಕಳೆದಾಗ ಅವನ ಆರೋಗ್ಯ ಸ್ಥಿತಿ ತುಂಬಾ ಸುಧಾರಿಸಿತು. ಎನ್ಐಸಿಯುದಲ್ಲಿ ಚಿಕಿತ್ಸೆಯಲ್ಲಿರುವ ಮಗುವನ್ನು ನೋಡಲು ಅನೇಕ ಜನರು ಬಂದರು. ಅವನು ಅದ್ಭುತ ಮಗು ಎಂದು ಜನರು ಹೇಳಿದರು. ಒಂದು ದಿನ ವೈದ್ಯರು ನಗುತ್ತಾ ಕೋಣೆಗೆ ಬಂದರು, ನಿಮ್ಮ ಮಗುವನ್ನು ಒಂದು ಸಾಮಾನ್ಯ ಕೋಣೆಗೆ ಸ್ಥಳಾಂತರಿಸಲು ಅವನು ಸಾಕಷ್ಟು ಬಲಶಾಲಿಯಾಗಿದ್ದಾನೆ. ಅವಳಿಗೆ ನಂಬಲು ಸಾಧ್ಯವಾಗಲಿಲ್ಲ. ಜಗತ್ತಿನ ಮಾಧ್ಯಮಗಳು ಅವರ ಸಂದರ್ಶನಕ್ಕಾಗಿ ಬಂದವು. ಒಂದು ಚಾನೆಲ್ ಕೇಳಿತು, ಮರಣದಿಂದ ಮರಳಿ ಬಂದ ಮಗುವಿನ ತಾಯಿಯಾದ ನಿಮ್ಮ ಬಗ್ಗೆ ಜಗತ್ತು ತಿಳಿಯಲು ಬಯಸುತ್ತದೆ. ಒಂದು ದಿನ ರಾತ್ರಿ ಅವಳು ತನ್ನ ಗಂಡನ ಜೊತೆ ಮಾತನಾಡುತ್ತಿದ್ದಳು. ಅವಳ ಗಂಡ ಹೇಳಿದ, ಇಂದು ನನಗೆ ಭಾರತದ ಹೊರಗಿನಿಂದ ಅನೇಕ ಕರೆಗಳು ಬಂದವು. ಯುರೋಪಿನ ವೈದ್ಯರು ನಮ್ಮ ಮಗುವಿನ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಲು, ಅವನನ್ನು ನೋಡಲು ಬಯಸುತ್ತಾರೆ. ಅವಳು ಹೇಳಿದಳು, ಇಲ್ಲ, ನನಗೆ ಅವನನ್ನು ನನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ. ಅದಕ್ಕೆ ವಿಜ್ಞಾನ ನನ್ನನ್ನು ಕರೆಯಲಿ. ಆಗ ವೈದ್ಯರು ಅಲ್ಲಿಗೆ ಬಂದರು. ಅವರು ಹೇಳಿದರು, ವಿಜ್ಞಾನ ಕಾಯಲು ಸಾಧ್ಯವಿದೆಯಾದರೆ ಈ ಮಗುವಿನ ಹೃದಯಕ್ಕೆ ಅದರ ತಾಯಿಯಿಂದ ದೂರ ಇರಲು ಸಾಧ್ಯವಿಲ್ಲ.
ಒಂದು ಕುಟುಂಬದ ಕಥೆ ಮಾತ್ರವಲ್ಲ, ಇದು ಅನೇಕ ಕುಟುಂಬಗಳಿಗೆ ನಿರೀಕ್ಷೆ ನೀಡಿದ ಒಂದು ಕಥೆಯೂ ಆಗಿದೆ. ಈ ಕಥೆಯಲ್ಲಿ ಅನೇಕ ಸವಾಲುಗಳು ಮತ್ತು ವಿಜಯಗಳು ಇದ್ದವು. ಇದೆಲ್ಲವೂ ಕಳೆದು ಹೋದಾಗ ಆ ಮಗುವಿಗೆ ಆರೋಗ್ಯ ಸಮಸ್ಯೆಗಳಿವೆ ಎಂದು ವೈದ್ಯರಿಗೆ ಅರ್ಥವಾಯಿತು. ಅದಕ್ಕೆ ಪರಿಹಾರ ಏನು ಎಂದು ಯೋಚಿಸಿದಾಗ ಮಗುವಿಗೆ ಒಂದು ಆಪರೇಷನ್ ಮಾಡಬೇಕು ಅಥವಾ ಬಲವಾದ ಔಷಧಿಗಳನ್ನು ನೀಡಬೇಕು ಎಂದು ವೈದ್ಯರು ಹೇಳಿದರು. ತಾಯಿಯ ಹೃದಯ ಭಯದಿಂದ ನೋವಾಯಿತು. ನನ್ನ ಮಗುವಿಗೆ ನನ್ನ ಬಳಿಯಿಂದ ದೂರ ಹೋಗಲು ಸಾಧ್ಯವಿಲ್ಲ. ನಾನು ಅವನಿಗಾಗಿ ಈ ಪ್ರಯಾಣವನ್ನು ಮುಂದುವರೆಸುತ್ತೇನೆ. ಅದು ಎಷ್ಟೇ ಕಷ್ಟವಾಗಿದ್ದರೂ ತಂದೆ ಅವಳಿಗೆ ಎಲ್ಲಾ ಬೆಂಬಲವನ್ನು ನೀಡಿದ. ನಾವು ಒಟ್ಟಾಗಿ ಹೋರಾಡುತ್ತೇವೆ, ಭಯ ನಮ್ಮನ್ನು ಆಳಲು ನಾವು ಬಿಡುವುದಿಲ್ಲ. ವೈದ್ಯರು ಆ ತಾಯಿಯ ಧೈರ್ಯವನ್ನು ನೋಡಿ ಆಶ್ಚರ್ಯಗೊಂಡರು. ಅವರು ಆಪರೇಷನ್ ಮಾಡಲು ನಿರ್ಧರಿಸಿದರು. ಆಪರೇಷನ್ ದಿನ ಅವಳು ತುಂಬಾ ಪ್ರಾರ್ಥಿಸಿದಳು. ತಂದೆ ಆಪರೇಷನ್ ಥಿಯೇಟರ್ನ ಹೊರಗೆ ನಿಂತು ಪ್ರಾರ್ಥಿಸಿದ. ಸಮಯ ತುಂಬಾ ನಿಧಾನವಾಗಿ ಸಾಗುತ್ತಿತ್ತು. ವೈದ್ಯರು ತಮ್ಮ ಕೈಲಾದಷ್ಟು ಪ್ರಯತ್ನಿಸಿದರು. ಅವರಿಗೆ ಆ ಮಗುವನ್ನು ಕಳೆದುಕೊಳ್ಳಲು ಅನಿಸಲಿಲ್ಲ. ಕೊನೆಗೆ ವೈದ್ಯರು ಹೊರಗೆ ಬಂದರು. ವೈದ್ಯರು ತುಂಬಾ ಬಳಲಿದ್ದರು, ಆದರೆ ಸಂತೋಷವಾಗಿದ್ದರು. ಆಪರೇಷನ್ ಯಶಸ್ವಿಯಾಗಿದೆ. ಅವನ ಹೃದಯ ಈಗ ಸಾಮಾನ್ಯವಾಗಿ ಬಡಿಯುತ್ತಿದೆ. ಶ್ವಾಸಕೋಶಗಳು ಸಾಮಾನ್ಯವಾಗಿ ಕೆಲಸ ಮಾಡುತ್ತಿವೆ. ಅವನು ಒಬ್ಬ ನಿಜವಾದ ಹೋರಾಟಗಾರ. ಅವಳು ತನ್ನ ಗಂಡನನ್ನು ಅಪ್ಪಿ ಸಂತೋಷದಿಂದ ಅಳಲು ಶುರುಮಾಡಿದಳು. ಅವನ ಆರೋಗ್ಯ ಸುಧಾರಿಸಿದಾಗವನನ್ನು ಶಾಲೆಗೆ ಸೇರಿಸಿದರು. ಆದರೆ ಕೆಲವು ಮಕ್ಕಳು ಅವನ ಆರೋಗ್ಯದ ಬಗ್ಗೆ ಮಾತನಾಡಿ ಅವನನ್ನು ಗೇಲಿ ಮಾಡಿದರು. ಆದರೆ ತಾಯಿ ಮತ್ತು ತಂದೆ ಅವನಿಗೆ ಧೈರ್ಯ ತುಂಬಿದರು. ನೀನು ವಿಭಿನ್ನನಲ್ಲ, ನೀನು ವಿಶೇಷ. ನಾವು ಯಾವಾಗಲೂ ನಿನಗಾಗಿ ಇರುತ್ತೇವೆ. ಅವಳು ಅವನ ಶಾಲೆಗೆ ಹೋಗಿ ಮಕ್ಕಳು ಮತ್ತು ಶಿಕ್ಷಕರೊಂದಿಗೆ ಮಾತನಾಡಿ ಜಾಗೃತಿ ನೀಡಿದಳು. ಅವನ ಕಥೆ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಿದ್ಧವಾಯಿತು. ಅನೇಕ ಜನರು ಅವನಿಗೆ ಬೆಂಬಲ ನೀಡಿದರು. ಎಲ್ಲಾ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಿದ ಅವನು ಮತ್ತು ಅವನ ತಾಯಿಯು ಎಲ್ಲರಿಗೂ ಸ್ಫೂರ್ತಿಯಾದರು. ತಾಯಿ ಅವನ ಕಥೆಯನ್ನು ಒಂದು ಬ್ಲಾಗ್ ಮೂಲಕ ಜಗತ್ತಿನೊಂದಿಗೆ ಹಂಚಿಕೊಂಡಳು. ಅವಳ ಬ್ಲಾಗ್ ಇಡೀ ಜಗತ್ತಿನಲ್ಲಿ ಪ್ರಸಿದ್ಧವಾಯಿತು. ಜನರು ಅವಳಿಗೆ ಬೆಂಬಲ ನೀಡಿದರು. ಅವಳ ಕಥೆ ಎಲ್ಲಾ ತಾಯಂದಿರಿಗೂ ಸ್ಫೂರ್ತಿಯಾಯಿತು. ಒಂದು ಟೆಲಿವಿಷನ್ ಚಾನೆಲ್ ಅವಳನ್ನು ಸಂದರ್ಶನಕ್ಕಾಗಿ ಆಹ್ವಾನಿಸಿತು. ಅವಳ ಪ್ರಾರ್ಥನೆಗಳನ್ನು ಕೇಳಿದ್ದರಿಂದ ಮಾತ್ರ ಅವಳ ಮಗು ಜೀವನಕ್ಕೆ ಮರಳಿ ಬಂದನು ಎಂದು ಅವಳು ಹೇಳಿದಳು. ಅವನ ಕಥೆ ಎಲ್ಲಾ ತಾಯಂದಿರಿಗೂ ಸ್ಫೂರ್ತಿಯಾಯಿತು. ಒಂದು ಮಗುತಾಯಿಯ ಪ್ರೀತಿಯಿಂದ ಜೀವನಕ್ಕೆ ಮರಳಿ ಬಂದಾಗವನ ತಾಯಿ ಅವನ ಜೀವನವನ್ನು ಪ್ರೀತಿಯಿಂದ ತುಂಬಿಸುತ್ತೇನೆ ಎಂದು ನಿರ್ಧರಿಸಿದಳು. ಅವಳು ಈಗ ಅನೇಕ ಮಕ್ಕಳು ಮತ್ತು ಅವರ ತಾಯಂದಿರನ್ನು ಬೆಂಬಲಿಸುತ್ತಾಳೆ. ಅವಳು ಅವರಿಗೆ ಎಲ್ಲ ಒಳ್ಳೆಯದನ್ನು ಬಯಸಿದಳು. ನನ್ನ ಕಥೆ ಅದ್ವಿತೀಯವಲ್ಲ, ಎಲ್ಲಾ ಮಕ್ಕಳಿಗೂ ಒಂದು ಅವಕಾಶ ಸಿಗಬೇಕು. ನಮ್ಮ ಸುತ್ತಮುತ್ತಲಿನ ಜನರಿಗೆ ನಿರೀಕ್ಷೆ ನೀಡುವುದು ನಮ್ಮ ಕರ್ತವ್ಯ. ಅವನು ಶಾಲೆಗೆ ಹೋಗಿ ಕಲಿತು ತನ್ನ ಪ್ರತಿಭೆಯನ್ನು ಬೆಳೆಸಿಕೊಂಡ. ಅವನು ಇತರ ಮಕ್ಕಳೊಂದಿಗೆ ಬೆರೆಯಲು ಶುರುಮಾಡಿದ. ಅವನು ಆರೋಗ್ಯವಂತನಾದ ಇತರ ಮಕ್ಕಳಿಗೆ ಸಹಾಯ ಮಾಡಲು ಶುರುಮಾಡಿದ.
ಅವನು ಚೆನ್ನಾಗಿ ಚಿತ್ರ ಬಿಡಿಸುತ್ತಿದ್ದ. ಅವನು ತನ್ನ ಅನುಭವಗಳ ಬಗ್ಗೆ ಚಿತ್ರಗಳನ್ನು ಬಿಡಿಸಿದ. ಇದು ಅವನ ಸ್ನೇಹಿತರು ಮತ್ತು ಶಿಕ್ಷಕರಿಗೆ ಅರ್ಥಮಾಡಿಕೊಳ್ಳಲು ಸಹಾಯ ಮಾಡಿತು. ಅವನು ಅನೇಕ ಪ್ರಶಸ್ತಿಗಳನ್ನು ಗೆದ್ದ. ಕೊನೆಗೆ ಅವನು ಒಂದು ಯೂನಿವರ್ಸಿಟಿಗೆ ಸೇರಿಕೊಂಡ. ಅವನು ತನ್ನ ಕನಸನ್ನು ಮುಂದುವರೆಸಿದ. ಅವನು ಒಬ್ಬ ವೈದ್ಯನಾದ ಇತರ ಮಕ್ಕಳಿಗೆ ಸಹಾಯ ಮಾಡಲು ಶುರು ಮಾಡಿದ. ಅವನ ತಂದೆ ತಾಯಿಗೆ ಅವನ ಬಗ್ಗೆ ತುಂಬಾ ಹೆಮ್ಮೆಯಿತ್ತು. ಅವನ ಕಥೆ ಅನೇಕ ಜನರಿಗೆ ಸ್ಫೂರ್ತಿ ನೀಡಿತು. ಅವನು ಈಗ ಒಬ್ಬ ದೊಡ್ಡ ವೈದ್ಯವನ ತಂದೆ ತಾಯಿ ಅವನ ಮನೆಯಲ್ಲಿ ವಾಸಿಸುತ್ತಾರೆ. ಒಂದು ದಿನ ಅವನ ತಾಯಿ ಅವನನ್ನು ನೋಡಿ ಹೇಳಿದರು, ನನ್ನ ಮಗನೇ, ನೀನು ನನ್ನ ಜೀವನದ ಸಂತೋಷ. ನಿನಗೆ ಗೊತ್ತಾ, ನೀನು ನನ್ನ ಹೃದಯದ ಬಡಿತ. ಅವನು ಒಬ್ಬ ವೈದ್ಯ. ಒಂದು ಮಗುವಿನ ಜೀವನವನ್ನು ಹೇಗೆ ರಕ್ಷಿಸಬೇಕು ಎಂದು ಅವನಿಗೆ ಗೊತ್ತಿದೆ. ಅವನ ಕಥೆ ಎಲ್ಲರಿಗೂ ಸ್ಫೂರ್ತಿ.